ಹಾಯ್, ಹಲೋ, ನಮಸ್ಕಾರ. Kannada Star ಯೂಟ್ಯೂಬ್ ಚಾನಲ್ಗೆ ಮೇಡಮ್ ಅವ್ರನ್ನ ಸ್ವಾಗತಿಸೋಣ. ಮೊದಲು ಅವ್ರದ್ದೊಂದು ಕಿರು ಪರಿಚಯ ಮಾಡ್ಕೊಳ್ಳೋಣ. ಇವರು ಲವ್ಲಿ ಚಿತ್ರದ ನಾಯಕಿ. ಇವರು ಕತ್ಲೆಲ್ಲೂ ಹೊಳೆಯುವಂತ ಬೆಳದಿಂಗಳು, ಆಯ್ತಾ? ನಗ್ತಾ ಇದ್ರೆ ನಗ್ತಲೇ ಇರ್ತಾರೆ. ನಗುಮುಖದ ಚೆಲುವೆ ಅಂತ ಕರೆದ್ರೆ ತಪ್ಪಾಗ್ಲಾರ್ದು. ನಿಮ್ಮ ಜೀವನದಲ್ಲಿ ಲವ್ಲಿ ಹೇಗಿರುತ್ತೆ?
Good start, good start. ಸಿನಿಮಾನು ನಾನು ಮಾಡಿದೀನಿ, ಆ, ಇದು ಫಸ್ಟ್ ಸಿನಿಮಾ ಅಂತಲ್ಲ, ಆದ್ರೆ ಒಂದು ಕ್ಯಾರೆಕ್ಟರ್ ಇಂಟ್ರೊಡಕ್ಷನ್ ಏನಿದೆ ಲವ್ಲಿನಲ್ಲಿ, ಇದು ಫಸ್ಟ್.
ಓಕೆ ಓಕೆ ಓಕೆ
ಸೊ ಅದಕ್ಕೆ ಒಂದು ಹೊಸ ಅಧ್ಯಾಯ.
ಹೊಸ ಅಧ್ಯಾಯ, ವಿರಾಟ್ ಕೊಹ್ಲಿ ತರ ಇರ್ಬೋದಾ?
ಮೇ ಬಿ ಇರ್ಬೋದು.
ವೆರಿ ವೆರಿ ಗುಡ್, ಒಳ್ಳೇದಾಗ್ಲಿ. ಮತ್ತೆ ನಿಮ್ಗೆ ಚಿತ್ರಗಳಲ್ಲಿ ಮಾಡ್ಬೇಕು ಅನ್ನೋ ಕನಸಿರತ್ತೆ.
ಹೌದು.
ನೀವು ತುಂಬಾ ಕತೆಗಳು ಕೇಳಿರ್ತೀರ. ಈ ಕತೆನೂ ಕೇಳಿದಾಗ ನಿಮ್ಗೆ ಸ್ಪೆಷಲ್ ಅನ್ಸಿದ್ದೇನು?
ಆ ಸಿ ಎಲ್ರು ಕತೆ ಚೆನ್ನಾಗಿ ಹೇಳ್ತಾರೆ, ಆದ್ರೆ ಅವ್ರು ಎಷ್ಟು ಆ ಒಂದು ಕ್ಯಾರೆಕ್ಟರ್ ಕತೆನಲ್ಲಿ ಇನ್ವಾಲ್ವ್ ಆಗಿ ಅವ್ರು ಎಷ್ಟು ಕತೆನಲ್ಲಿ ಸಿನಿಮಾ ಸ್ಟಾರ್ಟ್ ಆಗಕ್ಕಿಂತ ಮುಂಚೆ ಬದುಕ್ತಾ ಇದಾರೆ, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ಖಂಡಿತ ಖಂಡಿತ.
ಸೊ ಅದೇನ್ ಹೇಳ್ತಾರೆ, ಒಂದು ವೈಬ್ ಅಂತ ಅನ್ಸುತ್ತೆ. ನಾನ್ ಸರ್ನ ಮೀಟ್ ಮಾಡಿದ ತಕ್ಷಣ ಅವರು ನನಗೇನ್ ಹೇಳಿದ್ರು, ಸ್ಟೋರಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿ, ಆ, ಸಿರಿ ಅಂತ ಕ್ಯಾರೆಕ್ಟರ್ ಹೀಗಿದೆ, ನೀ ನೀವು ತುಂಬಾ ಸೂಟ್ ಆಗ್ತೀರಾ, ನಿಮ್ಮನ್ನ ನಾನು ನೈನ್ಟಿ ನೈನ್ ಅಲ್ಲಿ ನೋಡಿದ್ದೆ, ಆ ಇನ್ನೋಸೆನ್ಸ್ ಅಂಡ್ ಆ ತರ. ಸೊ ನನ್ಗೆ ಅಷ್ಟು ನನ್ ಡೀಟೇಲ್ ನೆಲ್ಲ ಸರ್ಚ್ ಮಾಡಿ ಅಂಡ್ ಅವ್ರಿಗೆ ಏನೇನ್ ಬೇಕು ಹೇಗ್ ಬೇಕು ಅಂತ ಆ, ತುಂಬಾ ಪರ್ಟಿಕ್ಯುಲರ್ ಆಗಿದ್ರು. ಸೊ ಅಂತ ಒಂದ್ ಟೀಮಲ್ಲಿ ವರ್ಕ್ ಮಾಡ್ಬೇಕಂತ ಒಂದು ಆಸೆ ಬಂತು, ಹಾಗಾಗಿ ಒಪ್ಕೊಂಡೆ.
ಓಕೆ ಓಕೆ, ಒಪ್ಕೊಂಡ್ರಿ. ಹೀರೋ ಬಂದು ವಸಿಷ್ಠ ಅಂತ ಗೊತ್ತಾಗತ್ತೆ. ರೈಟ್,
ಆಕ್ಚುಲಿ ಹೀರೋ ಯಾರು ಅಂತ ನನಗೇನು ಹೇಳಿರ್ಲಿಲ್ಲ.
ಹೇಳಿರ್ಲಿಲ್ವಾ?
ಇಲ್ಲ ಇಲ್ಲ, ಸರ್ಪ್ರೈಸ್.
ಹೌದಾ? ಸರ್ಪ್ರೈಸ್. ಈಗೇನ್ ಅನ್ಸುತ್ತೆ ವಸಿಷ್ಠ ಅವ್ರ ಜೊತೆ ಹೀರೋಯಿನ್ ಆಗಿರೋದು? ಅವರ ಬಾಡಿ ಅಜಾನುಭಾವ ಕಾಣ್ತಾರೆ.
ಹಾ, ಸಿ ನಾನ್ ಅದೇ ಹೇಳದ್ನಲ್ಲ, ಅವ್ರ ಅಪಿಯರೆನ್ಸ್ ಗಿಂತ ಅವ್ರು ಒಂದು ಆಕ್ಟಿಂಗ್ ಅಲ್ಲಿ ಏನು ಅವರು ಟೈಮ್ ಕೊಟ್ಟಿದ್ದಾರೆ ಅಂಡ್ ಅವ್ರು ಏನೇನ್ ಒಂದು ಆ, ಒಂದು ಪರ್ಫಾರ್ಮೆನ್ಸ್ ಅಂಡ್ ಒಂದು ಕ್ಯಾರೆಕ್ಟರ್ ನ ಕ್ರಿಯೇಟ್ ಮಾಡಿದ್ದಾರೆ, ಎಲ್ರಿಗೂ ಅನ್ಸುತ್ತೆ ಅಲ್ವಾ, ನಾವು ಅಂತ ಒಂದು ಒಳ್ಳೆ ಆರ್ಟಿಸ್ಟ್ ಜೊತೆ ವರ್ಕ್ ಮಾಡ್ಬೇಕು, ಒಳ್ಳೆ ಟೆಕ್ನಿಷಿಯನ್ ಜೊತೆ ವರ್ಕ್ ಮಾಡ್ಬೇಕು ಅಂತ. ಸೊ ನನಗೆ ಯಾವಾಗ ಹೀರೋ ವಸಿಷ್ಠ ಅವರು ಅಂತ ಗೊತ್ತಾಗಿದ ತಕ್ಷಣ, ಓ ಓಕೆ, ನಾನು ಬೇಡಿರೋ ಎಲ್ಲಾ ದೇವ್ರುಗಳು ನನಗೆ ಇವಾಗ ವರ ಕೊಡಕ್ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಅನಿಸ್ತು.
ಏನೋ ಡ್ಯೂಯೆಟ್ ಸಾಂಗ್ ಇದೆಯಾ ವಸಿಷ್ಠ ಅವ್ರ ಜೊತೆ?
ಆ
ಮಿಸ್ ಆಗಿದೆಯಾ?
ಹೇಳಕ್ ಆಗಲ್ಲ, ಏನಾದ್ರು ಇದ್ರು ಇರ್ಬೋದು, ಇಲ್ಲ ಅಂದ್ರು ಇಲ್ಲ.
ಇದು ಅದ್ದೂರಿ ಆದ ಆನ್ಸರ್ ಇದೇ.
ನನಗೆ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ, ನಾನ್ ಸ್ವಲ್ಪ ಮಾತಾಡ್ತಾ ಮಾತಾಡ್ತಾ ಜಾಸ್ತಿ ಮಾತಾಡ್ಸೋ, ಅದಕ್ಕೆ ಪ್ರೊಫೆಷನಲ್ ಆಗಿ ಇಂಟರ್ವ್ಯೂ ಕೊಡ್ಬೇಕು ಸಮೀಕ್ಷಾ, ಹೀಗೆ ಕೊಡ್ಬೇಕು ಹಾಗೆ ಕೊಡ್ಬೇಕು ಅಂತ ಕಲ್ಸಿ ಮಾಡಿ ಕಳ್ಸಿದ್ದಾರೆ.
ಹ್ಮ್ ಹೇಳ್ಬಿಡ್ತಿದ್ದೆ. ಓಕೆ,
ಆ, ನನ್ ಸಮಸ್ಯೆ ಏನು ಅಂತಂದ್ರೆ, ನಾವು ಮಲ್ನಾಡೋರು, ಒಂದು ಹೋಗ್ತಾ ಬರ್ತಾ ಎಂತದ ಎಂತದ ಮರೆಯ,
ಹಂಗೆ ಮಾತಾಡ್ರ ಮಾರೇ.
ಅದನ್ನು ಹಂಡ್ರೆಡ್ ಪರ್ಸೆಂಟ್ ಬರಲ್ಲ.
ಓಕೆ,
ಸೊ ಅಲ್ಲಿನೂ ಸ್ವಲ್ಪ ಬೆಳೆದು, ಆ, ನಮ್ಮ ಆ, ತೀರ್ಥಹಳ್ಳಿ ನಮ್ಮ ಆನ್ಸಿಸ್ಟರ್ಸ್ ಜಾಗ, ಅಜ್ಜ ಅಜ್ಜಿ ಆ ಕಡೆ ಅವ್ರದ್ದು ಮನೆ, ನಮ್ ಪೇರೆಂಟ್ಸ್ ಇರೋ ಶಿವಮೊಗ್ಗ, ನಾನ್ ಇವಾಗ ಒಂದ್ ಫೈವ್ ಇಯರ್ಸ್ ಇಂದ ಬೆಂಗಳೂರು.
okay,
ಸೊ ಎಲ್ಲ ಮಿಕ್ಸ್ ಆಗಿ ಒಂದೊಂದ್ಸತಿ ಒಂದೊಂದು ಲ್ಯಾಂಗ್ವೇಜ್ ಬರ್ತಾ ಇರುತ್ತೆ, Mixed Kannada ಬರುತ್ತೆ.
mixed Kannada. ಲವ್ಲಿ ಬಗ್ಗೆ ಒಂದ್ ಲೈನಲ್ಲಿ ಹೇಳೋದಾದ್ರೆ ಏನಂತ ಹೇಳ್ತೀರಿ?
ಲವ್ಲಿ ಪ್ರೀತಿಯಿಂದ ಮಾಡಿರೋ ಸಿನಿಮಾ, ಪ್ರೀತಿಯಿಂದ ಬಂದ್ ನೋಡಿ.
ಕತೆ ಬಗ್ಗೆ?
ಕತೆನೂ ಅಷ್ಟೇ, ಲವ್ಲಿ ಇರೋದೇ for love, to love, by love.
Okay, ಯಾಕೋ ನೀವು ಜಾಸ್ತಿ ಸಂವಿಧಾನದ ಬುಕ್ಗಳು ಓದಿದ್ದೀರಾ?
ಇಲ್ಲ, ನೋಡ್ತಾ ಇರ್ತೀನಿ.
ಓ ಹಂಗೆ. ಲವ್ಲಿ ಚಿತ್ರದ ನಿರ್ದೇಶಕರ ಬಗ್ಗೆ ಹೇಳೋದಾದ್ರೆ ಒಂದ್ ಲೈನ್, ಎಲ್ಲ ಒಂದೊಂದು ಲೈನ್.
ಹಾ, ಆ ಚೇತನ್ ಕೇಶವ್ ಅವರು ತುಂಬಾ ಕನ್ಸುಗಳು ಇಟ್ಕೊಂಡಿದ್ದಾರೆ. ಎಲ್ರು ಕನ್ಸ್ ಕಾಣ್ತಾರೆ, ಆದ್ರೆ ಆ ಆಯಾ ಕನ್ಸುಗಳಿಗೆ ಎಷ್ಟು ವರ್ಕ್ ಮಾಡ್ತಾರೆ, ಎಷ್ಟು ನಾಲೆಜ್ ಅಂಡ್ ಟೈಮ್ ನ ಇನ್ವೆಸ್ಟ್ ಮಾಡ್ತಾರೆ ಮ್ಯಾಟರ್ ಆಗುತ್ತೆ. ಸೊ ಚೇತನ್ ಸರ್ ಏನೇನ್ ಬೇಕೋ ಆ ಕನ್ಸನ್ನ ನನ್ಸ್ ಮಾಡ್ಕೊಳಕ್ಕೆ ಅದನ್ನ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾ ಇದ್ದಾರೆ.
ಓಕೆ, ಲವ್ಲಿ ಚಿತ್ರದ ನಿಮ್ಮ ಇನ್ನೊಂದು ಅಪೋಸಿಟ್ ನಾಯಕಿಯ ಬಗ್ಗೆ ಏನ್ ಅನ್ಸುತ್ತೆ?
ಆ ತುಂಬಾ ಸ್ಕ್ರೀನ್ ಸ್ಪೇಸ್ ನಾವು ಅಂದ್ರೆ ಒಟ್ಟಿಗೆ ಶೂಟ್ ಮಾಡಿಲ್ಲ ಸ್ಟೆಫಿ ಅವ್ರ ಜೊತೆ.
ಓಕೆ ಓಕೆ
ಆ ಇದನ್ ಹೇಳ್ಬೋದೋ ಎಲ್ಲೋ ಗೊತ್ತಿಲ್ಲ, ಬಟ್ ನನಗೆ ಮುಂಚೆ ಒಂದು ಆಪ್ಷನ್ ಕೊಟ್ಟಿದ್ರು, ಆ ಇದನ್ನು ಚೂಸ್ ಮಾಡಿದ್ರೆ ಮಾಡ್ಬೋದು, ನೀವು ಮಾಡಿ ಮಾಡ್ತೀರಾ ಅಂತ.
ಓಕೆ ಓಕೆ
ಸೊ ನನಗೇನ್ ಅನಿಸ್ತು ಅಂತ ಅಂದ್ರೆ, ನನ್ಗೆ ಸ್ವಲ್ಪ ಭಯ ಆಯ್ತು. Because ಇವಾಗ ಸ್ಟೆಫಿ ಒಂಥರ ಆ, ಹೊಸ ಹುಡುಗಿ ಅಂಡ್ ಕನ್ನಡಕ್ಕೆ ಹೊ- ಹೊಸ ಪ್ರತಿಭೆ, ಅವರಿಂದ ತಪ್ಪಾಗಲ್ಲ, ತುಂಬಾ ಚೆನ್ನಾಗ್ ಮಾಡಿದ್ದಾರೆ.
ಹೌದು, ಖಂಡಿತ. ಹ್ಮ್
ಬಟ್ ಬೈ ಎನಿ ಚಾನ್ಸ್ ಆ ಕ್ಯಾರೆಕ್ಟರ್ನ ಯಾರೇ ಮಾಡೋರು ಎಲ್ಲೋ ಒಂದೆರಡ್ ಕಡೆ ಸ್ವಲ್ಪ ತಪ್ಪಾದ್ರೂ ಒಂದು ತಿದ್ಕೊಳ್ಳೋ ಅವಕಾಶ ಇರುತ್ತೆ, because ಹೊಸೊಬ್ರು ಅಂತ. ನಂದೇನಾಗಿದೆ, ಕನ್ನಡ ಜನತೆಗೆ ನಾನ್ ಯಾರು ಅಂತ ಚೆನ್ನಾಗ್ ಗೊತ್ತಿದೆ. ಅಂಡ್ ಅಂಡ್ ನನಗೆ ಒಂದು ಸಡನ್ ಆಗಿ ಈ ಇಷ್ಟು ದೊಡ್ಡ ಲಾಂಗ್ ಕ್ಯಾರೆಕ್ಟರ್ ಮಾಡಕ್ ಸ್ವಲ್ಪ ಭಯ ಆಯ್ತು. ಸೊ ಹಂಗಾಗಿ ನಾನು ಒಪ್ಕೊಂಡಿಲ್ಲ. ಆಮೇಲೆ ಅನ್ಸ್ತಾ ಇತ್ತು ಯಾರ್ ಮಾಡ್ಬೋದು ಯಾರ್ ಮಾಡ್ಬೋದು ಅಂತ. ಸೊ ಸ್ಟೆಫಿ ಅವ್ರು ಬಂದಾಗ ಓಕೆ ಆಪ್ಟ್ ಆಗಿದೆ. ಸೊ ಯಾಕೆ ಟೈಮ್ ತಗೊಂತು, ತುಂಬಾ ತುಂಬಾ ಹುಡುಕ್ತಾ ಇದ್ರು ಆಕ್ಚುಲಿ ಆ ಕ್ಯಾರೆಕ್ಟರ್.
ಓಕೆ,
ಅವ್ರು ಆಪ್ಟ್ ಆಗಿ ಸಿಕ್ಕಿದ್ದಾರೆ. ನಾನು ನಾನೇ ನಂಬ್ತೀನಿ ಅಂತಂದ್ರೆ ನಮ್ ನಮ್ ತಟ್ಟೆಗೆ ಏನೇನ್ ಊಟ ಸಿಗ್ಬೇಕೋ ಅದೇ ಸಿಗುತ್ತೆ ಅಂತ.
ಏನೇನು ಸಿಗ್ಬೇಕು ಅದೇ ಸಿಗುತ್ತೆ.
ಸೊ ಅದು ಕರೆಕ್ಟ್ ಆಗಿ ಸಿಕ್ಕಿದೆ, ಖುಷಿ ಇದೆ.
ಲವ್ಲಿ ಚಿತ್ರದ ಹಾಡುಗಳು ಕೇಳಿದ್ದೀರಾ?
ಆ ಕೇಳಿದ್ದೇನೆ. ಹಾಡ್ಕಿಂತ ಹೆಚ್ಚಾಗಿ ಇಡೀ ಮ್ಯೂಸಿಕ್ ಏನಿದೆ ಅದು ಎಷ್ಟು ಅಟ್ರಾಕ್ಟಿವ್ ಆಗಿದೆ ಅಂತಂದ್ರೆ ಈಗಿನ ಜನರೇಷನ್ಗೆ ಅದು ಕನೆಕ್ಟ್ ಆಗತ್ತೆ. ಆಮೇಲೆ ಸಿ ಮಾಡ್ರನ್ ಆಗು ಇದೆ, ಆ ಒಂಥರ ಏನ್ ಹೇಳ್ತಾರೆ, ಆ, ಎಲ್ಲ ಹೊಸ ಹೊಸತನ ಇದೆ, ಆಮೇಲೆ ಒಂದು ಒಳ್ಳೆ ಫೀಲ್ ಇದೆ.
ಎಲ್ಲ ಥರದ.
ಸೊ ಹೋಲ್ ಮ್ಯೂಸಿಕ್ ನನಗೆ ತುಂಬಾ ಇಷ್ಟ ಆಯ್ತು.
ನಿಮ್ಗೆ ಫೇವ್ರೆಟ್ ಸಾಂಗ್ ಯಾವುದು?
ನನಗೆ ಈ ಟ್ರೇಲರ್ದು ಬಿಟ್ ಫಸ್ಟ್ ಇಷ್ಟ.
ಓಕೆ,
ಅದಾದ್ಮೇಲೆ ವಸಿಷ್ಠ ಅವ್ರು ಹಾಡು ಹೇಳಿದಾರಲ್ಲ, ಆ ಒಂದು ಡ್ಯೂಯೆಟ್ ಸಾಂಗ್.
ಒಂದು ಲೈನ್ ಬಿಡ್ಬೋದಾ?
ಅಯ್ಯೋ, ನಾನ್ ತುಂಬಾ ಕೆಟ್ಟಾಗ ಹಾಡ್ ಹೇಳ್ತೀನಿ.
ಅದನ್ನೇ ಯಾಕಣ ಕೆಟ್ಟದಾಗ ಆಡಿದಾರೆ ನೋಡಿ ಅಂತ
ಇಲ್ಲ ಇಲ್ಲ ಇಲ್ಲ, ವಸಿಷ್ಠ ಅವ್ರು ಏನಾರು, ಅಯ್ಯೋ ಬೇಡ, ದಯವಿಟ್ಟು ದಯವಿಟ್ಟು.
ಕೇಳಿಸ್ಕೊಳ್ಳಿ ಜನಕ್ಕೆ. ಓ ಹಾಗೆ. ಓಕೆ, ಈಗ ಲವ್ಲಿ ಚಿತ್ರದಲ್ಲಿ ಅವ್ರು ಫೈಟ್ ಮಾಡಿರೋದು ನೋಡಿದ್ದೀರಾ?
ಹಾ, ವಸಿಷ್ಠ ಅವರು.
ಯಾರು? ವಶಿಷ್ಠ ಅವರು ನೋಡಿರ್ತಾರೆ. ಶೂಟಲ್ಲಿ ನೋಡಿದ್ರ?
ಎಸ್ ಎಸ್
ಶೂಟಲ್ಲಿ ನೋಡಿದ್ದಕ್ಕೂ ತೆರೆ ಮೇಲೆ ನೋಡೋದಕ್ಕೂ ನಿಮ್ಗೆ ಏನೇನು ಡಿಫ್ರೆನ್ಸ್ ಅನ್ನಿಸ್ತು?
ಆ ಕಷ್ಟ ಇದೆ ತುಂಬಾ ಆಕ್ಚುಲಿ. ಏನ್ ಹೇಳ್ತಾರೆ, ನಾವುಗಳು ಅಂತೀವಿ ಆ ಹೀರೋಯಿನ್ಸ್ ಗಳದೇ ಆಕ್ಚುಲಿ ಸ್ವಲ್ಪ ಕಮ್ಮಿ ಫಿಸಿಕಲ್ ಎಫರ್ಟ್ ಅಂತ ಹೇಳ್ಬೋದು ಹೀರೋಗಳಿಗೆ. ಆಮೇಲೆ ಜಸ್ಟ್ ವಸಿಷ್ಠ ಅವ್ರು ಅಷ್ಟೇ ಅಂತಲ್ಲ, ಹೋಲ್ ಫೈಟ್ ಡಿಪಾರ್ಟ್ಮೆಂಟ್ ಏನಿದೆ, ಆ ಟೆಕ್ನಿಷಿಯನ್ಸ್, ಫೈಟರ್ಸ್ ಎಲ್ಲ ಸಿಕ್ಕಾಪಟ್ಟೆ ಎಫರ್ಟ್ಸ್ ಹಾಕ್ತಾರೆ. ಆ, ಒ- ಒ- ಒಂದ್ ಸಣ್ಣ ಆ, ಹಿಂಗೆ ಹೊಡಿಯೋದ್ನ ಎಸೆಯೋದ್ನ ಅವರು ಎಲಾಬ್ರೇಟ್ ಮಾಡ್ಬೇಕು.
ಖಂಡಿತ.
ಅಂಡ್ ಕೆಲವೊಬ್ರಿಗೆಲ್ಲ ರಿಯಲ್ ಆಗಿ ಹೊಡ್ತಾನು ಬಿದ್ದಿದೆ.
ಬೀಳುತ್ತೆ.
ಅಂಡ್ ನನಗೂನು ಆ, ಒಂದ್ ಸೀಕ್ವೆನ್ಸ್ ಅಲ್ಲಿ ನನ್ಗೂನು ಕೈಯೆಲ್ಲ ಫುಲ್ ಬ್ರೂಸಸ್ ಆಗಿ ಮಾರ್ಕ್ಸ್ ಆಗಿತ್ತು.
ಓಕೆ
ಸೊ ಅವಾಗ ಅನ್ಕೊಂಡೆ, ಓಕೆ, ಸೊ ಇಷ್ಟು ಕಷ್ಟ ಪಡ್ತಾರೆ, ಹೀಗ್ ಹೀಗೂ ಇರುತ್ತೆ ಅಂತ ಒಂದ್ ಸ್ವಲ್ಪ ರಿಯಾಲಿಟಿ ಬಂದೆ ಅಷ್ಟೇ.
ಓಕೆ, ವಂಶಿಕಾ ಬಗ್ಗೆ ಏನ್ ಹೇಳಕ್ ಇಷ್ಟ?
ವಂಶಿಕಾ ಆಕ್ಚುಲಿ ನಾನು ಅವ್ರನ್ನ ಜಾಸ್ತಿ ಈ ರಿಯಾಲಿಟಿ ಶೋಸ್ ಅಲ್ಲಿ ಅಲ್ಲಿ ನೋಡ್ತಾ ಇದ್ದೆ. ಅವಾಗ್ಲೂ ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರಲ್ಲ, ಹೆಂಗೆ ಏನು ಅಂತ ಅನಿಸ್ತಾ ಇತ್ತು. ಈ ಸಿನಿಮಾದಲ್ಲಿ ನೋಡಿದ್ರೆ ಪ್ಲಸ್ ಅಂತ ಹೇಳೋದು, ಲೈಕ್ ತುಂಬಾ ಚಿಕ್ಕ ಹುಡುಗಿ ಎಂತ ಪಾತ್ರ ಮಾಡಿದಾರೆ, ನಮ್ಗೆ ಖುಷಿ ಆಗುತ್ತೆ.
ಖಂಡಿತ. ಓಕೆ,
because ಏನಂತಂದ್ರೆ ನಾವೆಲ್ಲ ಏಜ್ ಅಲ್ಲಿ ನೆಟ್ಟಗ್ ಮಾತಾಡಕ್ಕೂ ಬರ್ತಾ ಇರ್ಲಿಲ್ಲ ನಮಗೆ. ಸೊ ಅವ್ರು ಒಂದು ಎಮೋಷನ್ ಅರ್ಥ ಮಾಡ್ಕೊಂತಾರೆ. ಸಿ, ಆಕ್ಟಿಂಗ್ ಬರೀ ಆ, ಏ ಹೇಗ್ ಕಾಣಿಸ್ತೀರಾ, ಹೇಗ್ ರೆಡಿ ಆಗಿದ್ದೀರಾ, ಹೇಗ್ ಮಾತಾಡ್ತೀರಾ ಅಷ್ಟೇ ಅಲ್ಲ, ಯಾವ ಎಮೋಷನ್ ನ ಯಾವ ಟೈಮ್ ಅಲ್ಲಿ ಎಷ್ಟೆಷ್ಟು ಕೊಡ್ಬೇಕು, ಆ ನಾಲೆಜ್ ತುಂಬಾ ಇಂಪಾರ್ಟೆಂಟ್.
ತುಂಬಾ ಇದೆ. ಆ, ಖಂಡಿತ ಒಬ್ಬ ಆಕ್ಟ್ರೆಸ್ ಬೇಕಾಗಿರೋದು ಅದು.
ನೀವು ಆಕ್ಟರ್ ನೀವು ನೋಡಿದ್ರೆ ಎಷ್ಟೋ ಎಂತ ದೊಡ್ಡ ದೊಡ್ಡೋರೆ, ಆ, ಅಂದ್ರೆ ಆ, ಇವಾಗ ಯಾರೋ ಒಬ್ರನ್ನ ಒಂದ್ ಸ್ಮಾಲ್ ರೋಲ್ ಮಾಡಿ ಅಂದ್ರೆ ಅವ್ರಿಗೆ ಗೊತ್ತಾಗಲ್ಲ ಏನ್ ಎಮೋಷನ್ ಹಾಕ್ಬೇಕು, ಏನ್ ನಾನ್ ಏನ್ ಫೀಲ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ.
ದೊಡ್ಡವ್ರ ಕಷ್ಟ. ಖಂಡಿತ.
ಬಟ್ ಆ ಒಂದ್ ಮಗು ಏನ್ ಫೀಲ್ ಮಾಡ್ಬೇಕು, ಏನ್ ತೋರಿಸ್ಬೇಕು ಅನ್ನೋದನ್ನ ಆಪ್ಟ್ ಆಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗ್ ಮಾಡಿದ್ದಾರೆ. And very professional behaviour.
Okay
ನಾನೇ ಒಂದೊಂದ್ ಸತಿ ತುಂಬಾ ಸುಸ್ತಾದ್ರೆ ಆ ನಾ ಮಾಡಲ್ಲ ಸಾಕಾಯ್ತು ಆ ತರ ಅಂತೀನಿ. ಆ ಹುಡ್ಗಿ ಹಾಗಿಲ್ಲ, ವೆರಿ ಪ್ರೊಫೆಷನಲ್ ಆ ತರ.
ಓಕೆ ಓಕೆ ದತ್ತಣ್ಣ ಅವರು ಸೀನಿಯರ್ ಆಕ್ಟರ್ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟ?
ಎಸ್, ಸಿ, ನಮ್ಗೆ ನಮ್ಮ ಒಂದು ಫ್ಯಾಮಿಲಿನಲ್ಲಿ ನಮ್ಮ ಹಿರಿಯರು ಎಷ್ಟು ಇಂಪಾರ್ಟೆಂಟೋ, ಸಿನಿಮಾದಲ್ಲಿ ಈ ಸೀನಿಯರ್ ಆಕ್ಟರ್ಸ್ ಇದಾರೆ, ಅವ್ರ ಪಾತ್ರ ಎಲ್ಲ ಇಂಪಾರ್ಟೆಂಟ್. ಹೇಗ್ ಫ್ಯಾಮಿಲಿನಲ್ಲಿ ಹೇಗ ನಮ್ಮನ್ನ ನೋಡ್ಕೊಂತಾರೋ ಅದೇ ತರ ಇವ್ರು ಏನಾರು ಮಿಸ್ಟೇಕ್ಸ್ ಇದ್ರೆ ಕರೆಕ್ಟ್ ಮಾಡಿ ಹೇಳ್ಕೊಟ್ಟು, ಸೊ ಆ ತರ ಮಾಡಿದಾರೆ. ಅವ್ರ ಜೊತೆ ಎಲ್ಲ ಒಂದು ಪ್ರಾಜೆಕ್ಟ್ ಮಾಡೋದಕ್ಕೆ ಖುಷಿ ಆಯ್ತು.
ಖುಷಿ ಆಯ್ತಾ? ನಿಮ್ಮ ಫೇವರೇಟ್ ಕನ್ನಡ ಮೂವಿ ಯಾವುದು?
ಆ ನನ್ಗೆ ಸುದೀಪ್ ಸರ್ದು ಡ್ಯುಯಲ್ ಆಕ್ಟಿಂಗ್ ಒಂದ್ ಮೂವಿ ಇದೆ, ನನ್ಗೆ ಅದ ಹೆಸರು ಇವಾಗ ತಲೆಗೆ ಬರ್ತಾ ಇಲ್ಲ.
ಇದನ್ನೇ ಹಾಕ್ತೀನಿ. ನಿಮ್ಮ ಫೇವರೇಟ್ ಹೀರೋ
ಸುದೀಪ್ ಸರ್.
ಏನ್ ಹೇಳ್ತೀರಾ ಸುದೀಪ್ ಸರ್?
ಸುದೀಪ್ ಸರ್ ಸಿಕ್ಕಿದ್ರೆನಾ ನಾನು ಏನು ಮಾತಾಡಕ್ಕೆ ಆಗಲ್ಲ ನನಗೆ. ನಾನು ಅವ್ರನ್ನ ನೋಡ್ತಾ ಇರ್ತೀನಿ ಅಷ್ಟೇ. ಅವ್ರಿಗೆ ಸ್ಕ್ರೀನ್ ಅಪಿಯರೆನ್ಸ್, ಅವ್ರ ಪರ್ಸನಾಲಿಟಿ, ಅವ್ರ ಒಂದು ಅಟ್ಮಾಸ್ಫಿಯರ್ ಏನವ್ರ ಸುತ್ತ ಕ್ರಿಯೇಟ್ ಮಾಡ್ತಾರೆ, ವೆರಿ ನೈಸ್.
ಅಕಸ್ಮಾತ್ ಚಾನ್ಸ್ ಸಿಕ್ಕಿದ್ರೆ ಅವ್ರಿಗೆ ಹೀರೋಯಿನ್ ಆಗಿ?
ಅವ್ರ ಹೀರೋಯಿನ್ ಆಗಿ ಚಾನ್ಸ್ ಸಿಗೋದೆಲ್ಲ ಸ್ವಲ್ಪ ಆಗಲ್ಲ ಅನ್ಸುತ್ತೆ.
ಯಾಕೆ, ಏನಾಗಿದೆ? Y so beautiful?
but by any chance ಸಿಕ್ಕಿದ್ರೆ ಹಂಡ್ರೆಡ್ ಅಲ್ಲ, thousand percent I will give my best.
Okay, ಹೀರೋಯಿನ್ಗಳಲ್ಲಿ ಯಾರಿಷ್ಟ?
ರಾಧಿಕಾ ಅವ್ರು ತುಂಬಾ ಇಷ್ಟ. ಆ ಅದಕ್ಕೂ ಹೆಚ್ಚು ಇಷ್ಟ ಅಂದ್ರೆ ಸೌಂದರ್ಯ ಅವರು ನನಗೆ ತುಂಬಾ ಇಷ್ಟ ಆಗ್ತಾರೆ.
ಓಕೆ,
because ಅವ್ರದ್ದೊಂದು ಏನ್ ಪರ್ಸನಾಲಿಟಿ ಅಂತಂದ್ರೆ ವೆರಿ ಡಿಗ್ನಿಫೈಡ್ ಆಗಿ ಗ್ಲಾಮರ್ ತೋರಿಸ್ತಾರೆ. ಗ್ಲಾಮರಸ್ ಗ್ಲಾಮರಸ್ ಪಾತ್ರಗಳನ್ನ ಮಾಡಿದ್ರು ಅಷ್ಟೇ ನಿಮ್ಗೆ ಅಯ್ಯೋ ಅ- ಅಂತ ಅನ್ಸಲ್ಲ. ಎಲ್ಲಾ ಕ್ಯಾರೆಕ್ಟರ್ನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಸೊ ಅವ್ರು ನನಗೆ ತುಂಬಾ ಇಷ್ಟ ಆಗ್ತಾರೆ.
ಸೌಂದರ್ಯ ಯಾವ ಸಿನಿಮಾ ನೋಡಿದ್ದೀರಾ?
ಶ್ರೀ ಮಂಜುನಾಥ.
ಓಕೆ,
ಆ ಸಿನಿಮಾ ನಂಗೆ ತುಂಬಾ ಇಷ್ಟ. ನಾನು ಅವ್ರನ್ನ ಅಂತೂ
ಓಕೆ. ಯಾಕೆ ಈ ಪ್ರಶ್ನೆ ಕೇಳಿದ್ರೆ ಎಲ್ಲರೂ ಕೇಳಿದ್ರೆ ಆಪ್ತ ಮಿತ್ರ ಅಂತಾರೆ, ನೀವು ಡಿಫ್ರೆಂಟ್ ಇದ್ದೀರಾ.
ಹಾ. ಯಾಕೆ ಅಂತಂದ್ರೆ ನಾನು ಅವಾಗ ತುಂಬಾ ಸಣ್ಣೋಳು, ಸಿನಿಮಾ ಏನೋ ಆಕ್ಟಿಂಗ್ ಏನೋ ನನ್ಗೇನು ಗೊತ್ತೇ ಇಲ್ಲ. ಅವಾಗ ಈ ಮನೆ ಟಿವಿನಲ್ಲಿ ಬರ್ತಾ ಇತ್ತು. ನಾನು ಅವ್ರು ನಿಜ ಅನ್ಕೊಂಡಿದ್ದೆ, ಆ ಕ್ಯಾರೆಕ್ಟರ್ಸ್ ಎಲ್ಲ ನಿಜ ಅಂತ.
ಓಕೆ
ಸೊ ನಾನು ಅವ್ರ ಅವ್ರ ಅಳೋ ಟೈಮಲ್ಲೆಲ್ಲ ನಾನು ಜೋರಾಗಿ ಅಳ್ತಾ ಇದ್ದೆ. ಸೊ ಅಷ್ಟೊಂದು ನನಗೆ ಅದನ್ನ ಪ್ರಿಂಟ್ ಆಗೋಗ್ಬಿಟ್ಟಿದೆ ನನ್ನ ಮೈಂಡ್ ಸೆಟ್ ಅಲ್ಲಿ. ಅದಕ್ಕೆ ನಂಗೆ ಆ ಸಿನಿಮಾ ತುಂಬಾ ಇಷ್ಟ.
ಓಕೆ, ರಾಧಿಕಾ ಪಂಡಿತ್ ಹೇಳಿದ್ರಿ.
ರಾಧಿಕಾ ಪಂಡಿತ್ ಅವ್ರದ್ದು ಯಾವ ಮೂವಿ ಇಷ್ಟ ಅಂತ ನಂಗೆ ಹುಡು ಹುಡುಗರು ಅಲ್ಲ, ಆ, ಕಡ್ಡಿಪುಡಿ.
ಹುಡುಗ ಹುಡುಗರು ಕಡ್ಡಿ.
ಕಡ್ಡಿಪುಡಿ ಮೂವಿನಲ್ಲಿ ಅವ್ರ ಕ್ಯಾರೆಕ್ಟರ್ ನನಗೆ ತುಂಬಾ ಇಷ್ಟ ಆಯ್ತು. ಎಷ್ಟು ಬಬ್ಲಿ ಆಗಿ, ಎಷ್ಟು ಲೈವ್ಲಿ ಆಗಿ, ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದೊಂದು ಪಾತ್ರ ನನಗೆ ತುಂಬಾ ಇಷ್ಟ.
ಕೊನೆಯದಾಗಿ ಇದು ಪ್ರಶ್ನೆ ಏನಂದ್ರೆ, ನೀವು ನೋಡಿದ ಮೊದಲ ಕನ್ನಡ ಚಿತ್ರ ಯಾವುದು? ನೆನಪಲ್ಲಿ ಇಟ್ಕೊಂಡು ಹೇಳಿ. ನೀವು ಫಸ್ಟ್ ಟೈಮ್ ನೀವು ನೋಡಿದೀವಿ ಅಂತಂದ್ರೆ ಅದು ಚೈಲ್ಡ್ಹುಡ್ ಇಂದನೂ ಇರ್ಬೋದು.
ಹಾ, ಅದೇನೆ ಶ್ರೀ ಮಂಜುನಾಥ.
ಅದೇನಾ ಫಸ್ಟ್?
ಅದೇ First movie.
Okay
ಏನಂತಂದ್ರೆ ನಮ್ಮ ಮನೆಯಲ್ಲಿ ಟಿವಿ ನೋಡಕ್ ಬಿಡ್ತಾ ಇರ್ಲಿಲ್ಲ.
ಓಕೆ
ನಮ್ಮ ನಮ್ಮ ಪೇರೆಂಟ್ಸ್ಗೆಲ್ಲ ನಾನು ಮೆಡಿಸಿನ್ ಮಾಡ್ಬೇಕಂತ ಬಹಳ ಆಸೆ ಇತ್ತು, ನೋಡಿ ಎಲ್ಲಿದ್ದೀನಿ. ಸೊ ಆ ದೇವ್ರ ಸಿನಿಮಾ ಎಲ್ಲ ಸ್ವಲ್ಪ ನೋಡಕ್ ಬಿಡೋರು ಮನೆಯಲ್ಲಿ. ಅದೇ ಫಸ್ಟ್ ಫಿಲ್ಮ್ ನಾನು ನೋಡಿದ್ದು.
ಓಕೆ, ಎನಿವೆ ಒಳ್ಳೇದಾಗ್ಲಿ, all the best.
Thank you,
ತುಂಬಾ ಮುದ್ದು ಮುದ್ದಾಗಿದ್ದೀರಿ, ಹಂಗೆ ಮುದ್ದು ಮುದ್ದಾದ ಪಾತ್ರಗಳು ಸಿಕ್ಲಿ, ಕನ್ನಡಕ್ಕೆ ಮುದ್ದು ಹುಡುಗಿಯಾಗಿ ಒಳ್ಳೆ ಹೆಸರು ಮಾಡಿ.
thank you. Yes, thank
Radhika Pandit ಅಂತ ಹೇಳಿದ್ರಿ, ಅವರಷ್ಟೇ ಹೈಟ್ ಬೆಳೀರಿ. ಸೌಂದರ್ಯ ಅವರ ಆಕ್ಟಿಂಗ್ ನಿಮ್ಮ ಲೈಫ್ ಟೈಮ್ ಇರಲಿ.
yes sir, thank you so much sir, thank you.
All the best. Thank you, thank you.